ದೈಹಿಕ ಶಿಕ್ಷಣದ ಮಹತ್ವ. ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ 8ನೇ ತರಗತಿಯಲ್ಲಿ ತಾತ್ವಿಕ ವಿಭಾಗದಲ್ಲಿ ಬರುವಂಥ ಪಾಠವನ್ನು ನಾನು ನಿಮಗೆ ಮನ ಮುಟ್ಟೋ ಹಾಗೆ ಆಲ್ರೆಡಿ ಮಾಡಿದ್ದೀನಿ, ಹೌದಾ? ಇದರ ಬಗ್ಗೆ ಒಂದು ಚಟುವಟಿಕೆ ಮಾಡೋಣ. ಈ ಪಿಕ್ ಅಂಡ್ ಸ್ಪೀಚ್ ಮಾಡ್ತಾರೆ ಗೊತ್ತಾ? 9ನೇ ಕ್ಲಾಸ್ 10ನೇ ಕ್ಲಾಸಲ್ಲೂ ಅದೇ ರೀತಿ ಮಾಡಿದ್ದೀನಿ, ನಿಮಗೂ ಅದೇ ರೀತಿ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಬೇರೆ ಬೇರೆ ಟೈಪ್ ಸ್ವಲ್ಪ ಚೇಂಜಸ್ ಮಾಡ್ತಾ ಇದ್ದೀನಿ ನಾನು. ದೈಹಿಕ ಶಿಕ್ಷಣದಿಂದ ಆಗುವ ಪ್ರಯೋಜನಗಳು, ಅದರ ಲಾಭಗಳು ಏನೇನು, ನೀವೆಲ್ಲ ಓದಿರ್ತಾನೆ, ಅದನ್ನು ಹೇಳಿದ್ದೀನಿ. ನಾನು ಅದು ಮೇನ್ ಪಾಯಿಂಟ್ ಆಗಿ ಒಂದು 7-8 ಪಾಯಿಂಟ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಯಾಕೆ ಎಷ್ಟು ಮಟ್ಟಿಗೆ ಪಾಠ ನೆನಪಿದೆ ಅದನ್ನು ನೀವು ಬಂದು ಇಲ್ಲಿ ಮಂಡಿಸ್ಬೇಕು. ಅರ್ಥ ಆಯ್ತಾ? ನೀವು ಇದರಲ್ಲಿ ನಾವು ಕಲ್ಚರಲ್ ಆಕ್ಟಿವಿಟೀಸು ಅಥವಾ ಸ್ಕೂಲಲ್ಲಿ ಏನೋ ಪ್ರೋಗ್ರಾಮ್ ಮಾಡುವಾಗಾರೆ ಪಿಕ್ ಅಂಡ್ ಸ್ಪೀಚ್ ಅಂತ ಮಾಡ್ತೀವಿ ಗೊತ್ತಾ? ನಾನು ಪ್ರಧಾನಮಂತ್ರಿ ಆದರೆ ಏನನ್ನು ಮಾಡಬಲ್ಲೆ ಅಂತ ಇರುತ್ತಲ್ಲ, ಅದು ಬೇರೆ ಟಾಪಿಕ್ ಆಗುತ್ತೆ, ವಾಸ್ಟ್ ಆಗುತ್ತೆ ಅದು. ಇದೇನಾಗುತ್ತೆ, ಪಾಠದೊಳಗಿಂದ ಅಷ್ಟೇ ಇರುತ್ತೆ. ಅರ್ಥ ಆಯ್ತಾ? ಪಾಠದೊಳಗೆ ಅಷ್ಟೇ ಇರುತ್ತೆ. ಈ ಉದಾಹರಣೆ ಇಷ್ಟೊಂದು ಬರ್ಕೊಂಡ್ ಬಂದೀನಿ ನಾನು. ಈಗ ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ ಅಂತ ಇದೆ. ದೈಹಿಕ ಶಿಕ್ಷಣದ ಮಹತ್ವದಲ್ಲಿ ಏನು ಆಗಬೇಕು, ನಮಗೆ ಏನು ಪ್ರಯೋಜನ ಅಂತ ಕೇಳಿದಾಗ ಒಂದು 7-8 ಪಾಯಿಂಟ್ ಇದಾವೆ ಅದರಲ್ಲಿ, ಹೌದಾ? ಅದರಲ್ಲಿ ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ ಅಂತ ಇರುತ್ತೆ. ಈ ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ ಅಂತ ಇದೆ ಅವನು ಬರ್ಕೊಂಡ್ ಬಂದಿರೋದು. ಇದ್ರ ಬಗ್ಗೆ ಯಾರು ಹೇಳ್ತೀರಿ ನೀವು?
ನಾನು ಹೇಳ್ತೀನಿ ಸರ್.
ನೀನ್ ಹೇಳ್ತೀಯಾ? ನಿನ್ನ ಹೆಸರೇನಪ್ಪ?
Yes sir. Prithvi sir.
ಬಾರಪ್ಪ ಇಲ್ಲಿ. ಸ್ಟಾಪ್. ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ ಹೇಳು.
ದೈಹಿಕ ದಾಢತೆಯನ್ನು ಹೆಚ್ಚಿಸುತ್ತದೆ. ಕಷ್ಟ ಸಹಿಷ್ಣುತೆ, ಸ್ನಾಯುಗಳ ಬಲ, ಮೈಮಡಿತ, ದೇಹ ಸಂಯೋಜನೆ ಮೊದಲಾದ ಅಂಶಗಳ ಬೆಳವಣಿಗೆಗೆ ದೈಹಿಕ ಶಿಕ್ಷಣದಲ್ಲಿ ತೊಡಗುವುದರಿಂದ ಲಾಭವಾಗುವುದು.
ಹೌದಾ? ಇನ್ನೊಂದ್ಸಲ ಹೇಳು.
ದೈಹಿಕ ದಾಢತೆಯನ್ನು ಹೆಚ್ಚಿಸುವುದು. ಕಷ್ಟ ಸಹಿಷ್ಣುತೆ, ಸ್ನಾಯುಗಳ ಬಲ.
ಕಷ್ಟ ಸಹಿಷ್ಣುತೆ ಅಂದ್ರೆ ನಾನು ನಿಮಗೆ ಹೇಳಿದ್ದೀನಿ. ಕಷ್ಟ ಸಹಿಷ್ಣುತೆ ಅಂದ್ರೆ ಇಂಗ್ಲೀಷಲ್ಲಿ ಎಂಡೂರೆನ್ಸ್ ಅಂತ ಹೇಳ್ತಾರೆ. ಎಂಡೂರೆನ್ಸ್, ಹೌದಾ? ದೈಹಿಕ ಕಸರತ್ತಿಂದ ಕಷ್ಟ ಸಹಿಷ್ಣುತೆ, ಎಂಡೂರೆನ್ಸು. ಅದು ನಾವು ಒಂದು ಆಟ ಆಡ್ತಾ ಇರ್ತೀವಿ ಅಥವಾ ಓಡ್ತೀವಿ, ರನ್ನಿಂಗ್ ರೇಸಲ್ಲಿ ಅನ್ಕೊಂಬಿಡ್ರಿ, 3000 ಮೀಟ್ರು ಓಟ ಇರುತ್ತೆ. ಓಡೋದು ಭಾಳಷ್ಟು ಓಡಿದ್ರೆ ಇನ್ನೊಂದು ಅರ್ಧ ಇದಿರುತ್ತೆ, ಅರ್ಧ ಟ್ರ್ಯಾಕ್ ಇರುತ್ತೆ ಓಡೋದು, ಇನ್ನೊಂದು 200 ಮೀಟ್ರ್ ಇರುತ್ತೆ. ಅಯ್ಯೋ ನನಗೆ ಆಗೋದಿಲ್ಲ, ಬಿಟ್ಟೇ ಬಿಡ್ತೀವಿ ಅನ್ನಿಸುತ್ತೆ. ಆದರೆ ಎಲ್ಲಿ ಒಂದು ಕಡೆ ಚಾಲೆಂಜ್ ಬೇಕು, ಅಯ್ಯೋ ನಾನು ಇಷ್ಟೆಲ್ಲ ಓಡಿದ್ದೀನಿ, ಆ ಗುರಿ ಮುಟ್ಲೇಬೇಕು, ಆದರೂ ಆಗದೇ ಇದ್ರೂ ಕೂಡ ನಾವು ಓಡಿ ಕಷ್ಟಪಟ್ಟು ಇದು ಮಾಡ್ತೀವಿ. ಅದೇನದು ಕಷ್ಟ ಸಹಿಷ್ಣುತೆ, ಹೌದಾ? ಬೇರೆ ಕಡೆ ಒಂದು ಚಪ್ಪಾಳೆ ಹಾಕ್ರಿ ಒಂದು.
ಈಗ ಸುಪ್ತ ಪ್ರತಿಭೆಯ ಪ್ರದರ್ಶನಕ್ಕೆ ಅವಕಾಶ ಏನಿದೆ? ಸುಪ್ತ ಪ್ರತಿಭೆಯ ಪ್ರದರ್ಶನಕ್ಕೆ ಅವಕಾಶ ಅಂತ ಇದೆ. ಇದನ್ನ ಯಾರು ಹೇಳ್ತೀರಾ?
ನಾನು ಹೇಳ್ತೀನಿ ಸರ್.
ನೀನ್ ಹೇಳ್ತೀಯಾ? ಬಾರಮ್ಮ. ಏನ್ ನಿನ್ನ ಹೆಸರು?
ಪ್ರಿಯ ಬಿ.
ಪ್ರಿಯಾ, ಬಾ.
ಬಿ. ಸುಪ್ತ ಪ್ರತಿಭೆಯ ಪ್ರದರ್ಶನಕ್ಕೆ ಅವಕಾಶ.
ಕೊಡು ಚೀಟಿ. ಹಾ,
ಪ್ರತಿಯೊಬ್ಬರಲ್ಲೂ ಸುಪ್ತ ಪ್ರತಿಭೆಗಳಿರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಹೊರಹಾಕಲು ವೇದಿಕೆ ಅವಶ್ಯಕ. ಕೆಲವೊಬ್ಬರಿಗೆ ಉತ್ತಮ ಕಣ್ಣು ಕೈ ಕಣ್ಣುಕಾಲುಗಳು ಸಂಯೋಜನಾ ಸಾಮರ್ಥ್ಯವಿರುತ್ತೆ. ಇದರೊಂದಿಗೆ ಉತ್ತಮ ದೇಹದಾರ್ಢ್ಯತೆ ಅಭಿವೃದ್ಧಿಯನ್ನು ಪಡಿಸಿಕೊಂಡಲ್ಲಿ ಉತ್ತಮ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬಹುದು. ಕ್ರೀಡೆಯನ್ನು ವೃತ್ತಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲು ಅವಶ್ಯಕ ಜ್ಞಾನ ಮತ್ತು ಅನುಭವಗಳನ್ನು ದೈಹಿಕ ಶಿಕ್ಷಣದಲ್ಲಿ ಸಕ್ರಿಯವಾಗಿ ತೊಡಗುವುದರಿಂದ ಲಭ್ಯವಾಗುತ್ತದೆ.
ಸುಪ್ತ ಪ್ರತಿಭೆಯನ್ನು ಪ್ರದರ್ಶನಕ್ಕೆ ಅವಕಾಶ. ನೋಡಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ತನ್ನದೇ ಆದಂತಹ ಮಾನಸಿಕ ಮತ್ತು ದೈಹಿಕವಾದಂತಹ ಸ್ಕಿಲ್ಸ್ ಇರುತ್ತೆ. ಸ್ಕಿಲ್ಸ್ ಅಂದ್ರೆ ಏನು? ಕೌಶಲ್ಯಗಳು ಅಂತ ಹೇಳ್ತಾರೆ, ಹೌದಾ? ಕೌಶಲ್ಯಗಳು ಅಂತ ಹೇಳ್ತಾರೆ. ಕೆಲವರು ಲಾಂಗ್ ಜಂಪ್ ಬಹಳ ಚೆನ್ನಾಗಿ ಹಾಕ್ತಾರೆ, ಕೆಲವರು ಬರ್ಚಿ ಎಸೆತ ಬಹಳ ಚೆನ್ನಾಗಿ ಎಸಿತಾರೆ, ಕೆಲವರು ಗುಂಡು ಎಸೆತ ಬಹಳ ಚೆನ್ನಾಗಿ ಎಸಿತಾರೆ, ಕೆಲವರು ನೋಡಕ್ಕೆ ಕುಳ್ಳಗೆ ಲೀನಾಗಿದ್ರು ಕೂಡ ವಾಲಿಬಾಲ್ ಬಹಳ ಚೆನ್ನಾಗಿ ಆಡ್ತಾರೆ, ಕೆಲವರು ಹಾಕಿ ಬಹಳ ಚೆನ್ನಾಗಿ ಆಡ್ತಾರೆ, ಕೆಲವರು ಫುಟ್ಬಾಲ್ ಬಹಳ ಚೆನ್ನಾಗಿ ಆಡ್ತಾರೆ. ತಮ್ಮದೇ ಆದಂಥ ಸುಪ್ತ ಪ್ರತಿಭೆ ತನಗೆ ಗೊತ್ತಿಲ್ಲದೆ ತಮ್ಮಲ್ಲೇ ಅಡಗಿರ್ತದು. ಹಾಗಾಗಿ ನೀವು ಆಟ ಆಡಿಸಿದಾಗ, ಭಾಷಣ ಮಾಡಿದಾಗ, ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಜನವರಿ 26ನೇ ತಾರೀಕು ಫಂಕ್ಷನ್ಗಳಾಗಿರ್ಬೋದು, ನಮ್ಮ ಸ್ಕೂಲಲ್ಲಿ ಯಾವ್ದಾರ ಫಂಕ್ಷನ್ ಮಾಡಿದಾಗ ಭಾಷಣ ಮತ್ತು ಮಿಮಿಕ್ರಿ ಮಾಡೋದು, ಹಾಡು ಹಾಡೋದು, ಇಂಥವೆಲ್ಲ ಏನಿರುತ್ತೆ ನಮ್ಮ ಮೈ ಒಳಗಿರುತ್ತೆ. ನಾವು ರೂಢಿ ಮಾಡಿರಲ್ಲ ಅಷ್ಟೇ. ಅದನ್ನು ಸ್ವಲ್ಪ ಎಲ್ಲ ಕಲ್ತಿರ್ತೀವಿ. ಅದು ಅಗಾಧವಾದ ಶಕ್ತಿ ಮತ್ತು ಸುಪ್ತ ಪ್ರತಿಭೆ ಅದು. ಅದನ್ನು ನೀವೇನು ಮಾಡಬೇಕು? ಹೊರ ತರಬೇಕು. ಅರ್ಥ ಆಯ್ತಾ? ಹಾಂ, ಓಕೆ, ಹೋಗಮ್ಮ. ಇವಳು ಕ್ಲಾಸ್ ಹಾಕ್ರಿ ಎಲ್ಲ. ಈಗ ಮತ್ತೊಂದು ಪಾಯಿಂಟು, ಅನಾವಶ್ಯಕ ಮಾನಸಿಕ ಒತ್ತಡಗಳನ್ನು ದೂರವಿಡಲು ಸಹಕರಿಸುತ್ತದೆ.
ನಾನು ಸರ್.
ಯಾರಮ್ಮ? ಬಾ. ಏನಮ್ಮ ನಿನ್ನ ಹೆಸರು?
ಜ್ಯೋತಿ.
ಬಾ. ಅನಾವಶ್ಯಕ ಮಾನಸಿಕ ಒತ್ತಡಗಳನ್ನು ದೂರವಿಡಲು ಸಹಕರಿಸುತ್ತದೆ. ಗೊತ್ತಾಯ್ತಾ? ಹೇಳ,
ದೈಹಿಕ ಶಿಕ್ಷಣದಲ್ಲಿ ತೊಡಗಿರುವ ಪ್ರೌಢಾವಸ್ಥೆಯಲ್ಲಿರುವ ತಮ್ಮ ಮಾನಸಿಕ ಒತ್ತಡಗಳನ್ನು ದೂರವಿಡಲು.
ಜೋರಾಗಿ ಹೇಳಮ್ಮ.
ದೈಹಿಕ ತೊಡಗಿರುವ ಪ್ರೌಢಾವಸ್ಥೆಯಲ್ಲಿರುವ ತಮ್ಮ
ನೀನು ಜೋರಾಗಿ ಹೇಳಮ್ಮ.
ಮಾನಸಿಕ ಒತ್ತಡಗಳನ್ನು ದೂರವಿಡಲು ಹೊರಬರುತ್ತಾರೆ. ಹಾಗೂ ಕ್ರೀಡೆಗಳಲ್ಲಿನ ರೋಮಾಂಚಕ ಕ್ಷಣಗಳನ್ನು
ಹ್ಞೂ
ಒತ್ತಡಗಳಿಂದ ನಿರ್ವಹಣೆಗೆ ಸಹಕರಿಸುತ್ತಾರೆ. ಇದರಿಂದ ವಿದ್ಯಾರ್ಥಿಗಳು ಹಾಗೂ ಕ್ರೀಡೆಗಳಿಂದ ಸಂತೋಷದ ಅನುಭೂತಿಯನ್ನು ಒಂದೇ.
ಹ್ಞೂ ಆಯ್ತು, ಇರಲಿ, ಆಯ್ತು.
ಉತ್ತರ.
ಇಲ್ಲಿ ಬಂದಮೇಲೆ ನೀವು ಹೆದರಬಾರ್ದು. ಇಲ್ಲಿ ನೋಡಿ, ಇವೆಲ್ಲ ಸ್ಟೇಜ್ ಫಿಯರು ದೂರ ಮಾಡಲಿಕ್ಕೆ, ಸ್ಟೇಜಲ್ಲಿ ಬಂದ ತಕ್ಷಣ ಹೆದರಿಕೆ ಆಗುತ್ತಲ್ಲ, ಅದೇ ಸ್ಟೇಜ್ ಫಿಯರು. ಅದನ್ನು ದೂರ ಮಾಡಲಿಕ್ಕೆ ಇದನ್ನು ಮಾಡ್ತಾ ಇರೋದು ನಿಮಗೆ. ಅರ್ಥ ಆಯ್ತಾ? ನೀವು ಎಷ್ಟು ಜನ ಓದ್ತೀರಿ, ಎಷ್ಟು ಜನ ಬರಿತೀರಿ ಅನ್ನೋದು ಬಿಡ್ರಿ. ಫಸ್ಟು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋದು, ನೀ ಕೈ ಕಟ್ಕೋಬಾರ್ದು ಬಿಗಿಯಾಗಿ. ನೀಟಾಗಿ ಫ್ರೀಯಾಗಿರು. ಹಾಂ, ಓದಿದ್ದೆಲ್ಲ ನೀಟಾಗಿ ಸುರುಳಿಯಾಗಿ ಬರ್ತಾ ಇರುತ್ತೆ. ನೀವು ಏನು ಓದಿರ್ತಿರಲ್ಲ ಅದನ್ನು ಧೈರ್ಯವಾಗಿ ಮುಕ್ತವಾಗಿ ಹೇಳ್ರಿ. ಇಲ್ಲೇ ನಿಮಗೆ ಹೊಡೆಯಲ್ಲ, ಯಾಕೆ ಕ್ವಶನ್ ಆನ್ಸರ್ ಮಾಡಲಿ ಅಂತ ನಾನು ಹೊಡಿತಾ ಇದ್ದೀನಿ ನಿಮಗೆ? ಇಲ್ಲ ತಾನೇ? ನಿಮ್ಗೆ ಏನು ಬರುತ್ತೋ, ಏನು ಪಾಠ ಮಾಡಿನೋ ನೆನಪು ಮಾಡ್ಕೊಂಡು ಮತ್ತೆ ಪುಸ್ತಕ ಓದಿದ್ರಿ ನೀವು. ನೋಟ್ಸು ಬರೆಯೋಕೆ ಕೂಡ ನೀವು ಹೇಳಿದ್ದೀನಿ. ನೋಟ್ಸ್ ಬರ್ದಿರಲ್ಲ ಎಲ್ಲರೂ?
ಬರ್ದೀವಿ ಸರ್.
ಹಾಂ, ಅದಕ್ಕೆ ಏನು ಮಾಡ್ಬೇಕು ನೀವು? ನಿಮಗೆ ಬಂದಂತ ಇಲ್ಲಿ ಬಂದು ನಾನು ಮಾಡ್ತೀನಿ ಸರ್ ಅಂತ ಧೈರ್ಯವಾಗಿ ಬಂದ್ರಲ್ಲ, ಅದಕ್ಕೆ ಒಂದು ಚಪ್ಪಾಳೆ ಹಾಕ್ಬೇಕು. ಓಕೆ, ಮಾಡ್ಬೇಕು, ನೀಟಾಗಿ ಓದ್ಕೊಂಬರ್ಬೇಕು, ಹಾಂ, ಮರಿಬಾರ್ದು. ಓಕೆ, ದೈಹಿಕ ಶಿಕ್ಷಣದ ಮಹತ್ವ. ದೈಹಿಕ ಶಿಕ್ಷಣದ ಮಹತ್ವ ಅಂತ ಇನ್ನೊಂದು ಪಾಯಿಂಟ್ ಇದೆ. ಇದ್ರ ಬಗ್ಗೆ ಯಾರು ಹೇಳ್ತೀರಿ?
ನಾನು.
ನೀನು ಹೇಳ್ತೀಯಾ? ಏನಮ್ಮ ನಿನ್ನ ಹೆಸರು?
ವಾಣಿಯೇ.
ವಾಣಿಯೇ. ಯಾವೂರು?
ಬೆಟ್ಟಹಳ್ಳಿ.
ಕಲ್ಪನಹಳ್ಳಿನಾ? ಓಕೆ, ವಾಣಿ ಎ ಇವಳು ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ ಹೇಳ್ತಾಳೆ. ಹಾಂ, ಇಟ್ಕೊಳ್ಳೋ, ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋ. ಕೈ ಬಿಡು, ಕೈ ಬಿಡು, ಫ್ರೀಯಾಗಿರು, ಫ್ರೀಯಾಗಿರ್ಬೇಕು, ಹೆದರಬಾರ್ದಾ? ಓಕೆ.
ಕ್ರಮಬದ್ಧ ದೈಹಿಕ ಶಿಕ್ಷಣವು ಸಮರ್ಪಕ ದೈಹಿಕ ಬೆಳವಣಿಗೆ ಹಾಗೂ ದೇಹದಾರ್ಢ್ಯತೆ ಸಾಧಿಸುವುದನ್ನು ಖಚಿತಪಡಿಸುತ್ತದೆ. ದೈಹಿಕ ಶಿಕ್ಷಣವು ಪ್ರಾಥಮಿಕ ಶಾಲಾ ಮಟ್ಟದಿಂದ ಶಿಕ್ಷಣದ ಎಲ್ಲ ಹಂತಗಳಲ್ಲೂ ಸಮಗ್ರ ಶಿಕ್ಷಣ ಅವಿಭಾಜ್ಯ ಅಂಗವಾಗಿದೆ. ಹೀಗೆ ವಿವಿಧ ಬಗೆಯ ದೈಹಿಕ ಭಾಗವಹಿಸುವುದರೊಂದಿಗೆ ದೈಹಿಕ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳ ಆರೋಗ್ಯಕರ ಜೀವನ ಶೈಲಿ ಮೂಲಭೂತ ತತ್ವಗಳನ್ನು ಮೈಗೂಡಿಸಿಕೊಳ್ಳುತ್ತಾರೆ.
ಚಪ್ಪಾಳೆ. ಹಿಂಗೆ ಹೇಳ್ಬೇಕು ಎಲ್ಲರೂ, ಅರ್ಥ ಆಯ್ತಾ? ಹಾಂ, ಇಲ್ಲಿ ನೋಡಿ, ಸ್ಟೇಜಲ್ಲಿ ಬಂದು ನೀಟಾಗಿ ಧೈರ್ಯವಾಗಿ ಹೇಳೋದು ಕಲ್ತ್ರೆ ಅದೇ ಸಾಕು ನಿಮಗೆ, ಅದೇ ಖುಷಿ ನಿಮಗೆ. ಅರ್ಥ ಆಯ್ತಾ? ನಮಗೆ ಅದೇ ಖುಷಿ. ನೀವು 8ನೇ ಕ್ಲಾಸ್ ಹುಡುಗರು ಬಂದಿರಲ್ಲ ಮಿಡ್ಲ್ ಸ್ಕೂಲಿಂದೆಲ್ಲ, ಇಲ್ಲಿ ಉನ್ನತವಾದ ಕ್ಲಾಸ್ ಇದು, ಪ್ರೌಢಶಾಲೆ, ಪ್ರೌಢಾವಸ್ಥೆಗೆ ಬಂದಿರಿ. ಇಂಥವೆಲ್ಲ ಸ್ಟೇಜ್ ಫಿಯರ್ ಆಗುವಂಥ ಕೆಲಸ ಏನಿದೆ ಅಲ್ಲ, ಸ್ಟೇಜ್ ಫಿಯರ್ ಮಾಡ್ಕೋಬಾರ್ದು. ಸ್ಟೇಜಲ್ಲಿ ಕರೇಜಲ್ಲಿ ನೀವು ಹೇಳ್ಬೇಕು. ನೀವು ಈ ಪಾಯಿಂಟ್ ಓದಿದ ತಕ್ಷಣ ನಾನು ಹೇಳ್ತೀನಂತ ಅಲ್ಲಿಂದ ಬರ್ತಿರಲ್ಲ, ಅದೇ ಖುಷಿ. ಇಲ್ಲಿ ಹೇಳೋದು ಬಿಡೋದು ನೆಕ್ಸ್ಟು, ಆದರೆ ಹೇಳ್ತಿರಲ್ಲ, ಚೆನ್ನಾಗಿ ತಿಳುವಳಿಕೆ ಬಂದಿದೆ ನಿಮಗೆ, ನಾನು ಪಾಠ ಮಾಡಿದ್ದು ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅನ್ನೋವಂಥ ಒಂದು ನಿರ್ಣಯಕ್ಕೆ ಬರಬೇಕಾಗುತ್ತೆ. ಓಕೆ, ಇವ್ರಿಗೆ ಇನ್ನೊಂದ್ಸಲ ಚಪ್ಪಾಳೆ. ಈಗ ಮಾನಸಿಕ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ.
ನಾನು ಹೇಳ್ತೀನಿ ಸರ್.
ನೀನು ಹೇಳ್ತೀಯಾ? ಬಾರಪ್ಪ, ಏನು ನಿನ್ನ ಹೆಸರು?
ರೇಣುಚಂದ್ರು ಕೆ ಸರ್.
ಹಾಂ, ಬಾ.
ರೇಣುಚಂದ್ರು ಕೆ.
ಮಾನಸಿಕ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಕೈ ಕಟ್ಕೋಬಾರ್ದು, ಫ್ರೀಯಾಗಿ ಹೇಳ್ಬೇಕು. ಹೇಳಿ.
ದೈಹಿಕ ಶಿಕ್ಷಣದಲ್ಲಿ ಲಭ್ಯವಾಗುವ ಅನುಭವಗಳು ವಿದ್ಯಾರ್ಥಿಗಳ ಮಾನಸಿಕ ಅಭಿವೃದ್ಧಿಗೆ ಪೂರಕವಾಗಿವೆ. ಕ್ರೀಡೆಗಳು, ಆಟೋಟಗಳು ಮತ್ತು ಇತರ ಚಟುವಟಿಕೆಗಳು ಉದ್ವೇಗ, ಖಿನ್ನತೆಗಳಂತಹ ಮಾನಸಿಕ ಸಮಸ್ಯೆಗಳನ್ನು ದೂರವಿಡಲು ಅತ್ಯಂತ ಸಹಕಾರಿ. ದೈಹಿಕ ಶಿಕ್ಷಣ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಮಾನಸಿಕ ಸುಸ್ಥಿತಿಯನ್ನು ಕಾಪಾಡಿಕೊಳ್ಳುವುದು ಸುಲಭ.
ವೆರಿ ಗುಡ್. ನೋಡಿ, ಈ ರೀತಿ ನಿರರ್ಗಳವಾಗಿ ಮಾತಾಡಬೇಕು, ಹೆದರಬಾರ್ದು. ಇಂಥವರಿಗೆ ಮುಂದೆ ಫ್ಯೂಚರ್ ಇದೆ ಅಂತ ಅರ್ಥ. ನೋಡಿ, ಇವನು ಇಷ್ಟೇ ಅಲ್ಲದೆ ಈಗ ಭಾಷಣಗಳು ಯಾವುದೇ ಪ್ರೋಗ್ರಾಮಲ್ಲಿ ಭಾಷಣ ಮಾಡ್ಬೋದು. ಕಾಲಿಂದ ಯಾವುದೇ ಪ್ರೋಗ್ರಾಮಲ್ಲಿ ಭಾಷಣ ಮಾಡ್ಬೋದು, ಮತ್ತು ಬೇರೆ ಬೇರೆ ಸ್ಪೀಚ್ಗಳು, ಪಿಕ್ ಅಂಡ್ ಸ್ಪೀಚ್ ಆಗಿರ್ಬೋದು, ಕ್ವೀಜ್ ಆಗಿರ್ಬೋದು, ಧೈರ್ಯವಾಗಿ ಹೇಳ್ತಾನೆ ಅಂತ ನಂಬಿಕೆ ಇದರಲ್ಲಿ, ಇದರಿಂದ. ಹೌದಾ? ಹಾಂ, ವೆರಿ ಗುಡ್. ಈಗ ದೀರ್ಘಕಾಲಿಕ ಆರೋಗ್ಯಕರ ಲಾಭಗಳು, ದೀರ್ಘಕಾಲಿಕ ಆರೋಗ್ಯ ಲಾಭಗಳು, ಇದನ್ನು ಯಾರು ಹೇಳ್ತೀರಿ?
ನಾನು ಹೇಳ್ತೀನಿ ಸರ್.
ನೀನು ಹೇಳ್ತೀಯಾ? ಬಾ, ತಗೋ, ಅಲ್ಲಿ ಕೊಡು.
ಶರೀರದಲ್ಲಿ ಸಮ ಪ್ರಮಾಣದ ಬೊಜ್ಜನ್ನು ಕಾಯ್ದುಕೊಳ್ಳುವುದರೊಂದಿಗೆ ಸ್ಥೂಲಕಾಯವನ್ನು ಹೊಂದದಂತೆ ನೋಡಿಕೊಳ್ಳುವುದು, ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುವುದು, ಅಧಿಕ ಕೊಲೆಸ್ಟ್ರಾಲನ್ನು ತಡೆಗಟ್ಟುವುದು ಹಾಗೂ ಸಕ್ಕರೆ ಕಾಯಿಲೆ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳನ್ನು ದೂರವಿಡಲು ಕ್ರಮಬದ್ಧ ದೈಹಿಕ ಶಿಕ್ಷಣ ಸಹಕಾರಿಯಾಗುತ್ತದೆ.
Very good. ನೋಡ್ರಿ, ರವಿಕುಮಾರ್ ನಾಯ್ಕ್ ಚೆನ್ನಾಗಿ ಹೇಳ್ದೆ ಅವನು. ಯಾವ ಊರ?
HK.
ಹಾಸ್ಟ್ಲಾಗಿದೆಯಾ?
ಇಲ್ಲ ಸರ್.
ಓಕೆ, ನೋಡಿ ಚೆನ್ನಾಗಿ ಹೇಳ್ದೆ ಅವನು. ಅರ್ಥ ಆಯ್ತಾ? ಹಿಂಗೆ ಹೇಳ್ಬೇಕೆಲ್ಲರು. ಈಗ ಕ್ರೀಡಾ ಮನೋಭಾವನೆಯನ್ನು ಕಲಿಸುತ್ತದೆ.
ನಾನು ಹೇಳ್ತೀನಿ ಸರ್.
ನಿನ್ನ ಹೆಸರು ಸೌಪರ್ಣಿಕಲ್ಲ?
ಸರ್.
ಬಾ. ಕ್ರೀಡಾ ಮನೋಭಾವನೆಯನ್ನು ಕಲಿಸುತ್ತದೆ ಅನ್ಕೊಡು. ಕೈ ಬಿಡು, ಫ್ರೀ ಆಗಿದೆ, ಕೈ ಬಿಡ.
ಆಟೋಟಗಳಲ್ಲಿ ಸೋಲು ಮತ್ತು ಗೆಲುವನ್ನು ಸಮದೃಷ್ಟಿಯಿಂದ ಎದುರಿಸಬಲ್ಲವರು ಸುಖ ಮತ್ತು ದುಃಖವನ್ನು ಜೀವನದಲ್ಲಿ ಏಕರೀತಿಯಾಗಿ ಎದುರಿಸುತ್ತಾರೆ. ಕ್ರೀಡೆಯಲ್ಲಿನ ಅನುಭವಗಳು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನು ಮೈಗೂಡಿಸಿಕೊಳ್ಳಲು ಅವಕಾಶ ಕಲ್ಪಿಸುತ್ತದೆ. ನೈತಿಕತೆ ಮತ್ತು ಹೊಣೆಗಾರಿಕೆಗಳಂತಹ ಗುಣಗಳು ದೈಹಿಕ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವುದು.
ನಮಗೆ ಬೇಕಿರೋದೇ ಇದು, ಹೌದಾ? ಧೈರ್ಯವಾಗಿ ಬಂದು ನಿಂತು ನಿರರ್ಗಳವಾಗಿ ಹೇಳುವಂತ ಕಲೆ ಬೇಕು ನಮಗೆ. ನೀವು ಮೈ ಗುಡಿಸ್ಕೊಂತೀರಿ ನೆಕ್ಸ್ಟ್ ಎಲ್ಲ, ಅರ್ಥ ಆಯ್ತಾ? ಇವುಗಳನ್ನ ನೋಡ ನೀವು ಇನ್ಸ್ಪಿರೇಷನ್ ಆಗ್ಬೇಕು. ಇನ್ನೊಂದ್ಸಲ ಹೇಳಮ್ಮ.
ಆಟೋಟಗಳಲ್ಲಿ ಸೋಲು ಮತ್ತು ಗೆಲುವನ್ನು ಸಮದೃಷ್ಟಿಯಿಂದ.
ಗೊತ್ತಾಯ್ತು ನಿಮಗೆ? ಆಟೋಟಗಳಲ್ಲಿ ಸೋಲು ಮತ್ತು ಗೆಲುವನ್ನು ಸಮದೃಷ್ಟಿಯಿಂದ ನೋಡಬೇಕು. ಸೋತ್ರು ಅಂತ ಹೇಳಿ ಕುಗ್ಬಾರ್ದು, ಗೆದ್ರು ಅಂತ ಹೇಳಿ ಹಿಗ್ಬಾರ್ದು. ಅದೇ ರೀತಿ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳು ಎಲ್ಲವೂ ಬರ್ತವೆ. ಕಷ್ಟ ಮತ್ತೆ ಸುಖ ಒಂದೇ ರೀತಿ ಸ್ವೀಕಾರ ಮಾಡಬೇಕು. ಏನ್ ಮಾಡಬೇಕು?
ಒಂದೇ ರೀತಿ ಸ್ವೀಕಾರ.
ಒಂದೇ ರೀತಿ ಸ್ವೀಕರಿಸಬೇಕು. ಮುಂದೆ
ಆಟೋಟಗಳಲ್ಲಿ ಸೋಲು ಮತ್ತು ಗೆಲುವನ್ನು ಸಮದೃಷ್ಟಿಯಿಂದ ಎದುರಿಸಬಲ್ಲವರು ಸುಖ ಮತ್ತು ದುಃಖವನ್ನು ಜೀವನದಲ್ಲಿ ಏಕರೀತಿಯಾಗಿ ಎದುರಿಸುತ್ತಾರೆ. ಕ್ರೀಡೆಯಲ್ಲಿನ ಅನುಭವಗಳು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನು ಮೈಗೂಡಿಸಿಕೊಳ್ಳಲು.
ನೋಡಿ, ಕ್ರೀಡೆಗಳಲ್ಲಿನ ಅನುಭವಗಳು ಏನಾಗುತ್ತಂದ್ರೆ ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನ ಇಂಪ್ರೂವ್ ಮಾಡುತ್ತದು. ಹೇಗೆ? ಉದಾಹರಣೆ, ವಾಲಿಬಾಲ್ ಎಷ್ಟು ಜನ ಆಡ್ತೀರಿ? ಎಷ್ಟು ಜನ ಆಡ್ತೀರಿ? 6 ಜನ ಆಡ್ತೀರಿ. ಎಕ್ಸ್ಟ್ರಾ ಪ್ಲೇಯರ್ಗಳೆಲ್ಲ ಇರ್ತವೆ. ಬೆಳಿಗ್ಗೆ ಕಂಡೀಷನ್ ಕ್ಲಾಸು, ಸ್ಪೆಷಲ್ ಎಕ್ಸಸೈಸು, ಅದಕ್ಕೆ ಬೇಕಾದಂಥ drill, forward diving, side diving, backward arching, ಮತ್ತು ಸ್ಮ್ಯಾಶಿಂಗು, ಬ್ಲಾಕಿಂಗು ಎಲ್ಲ ಮಾಡ್ತೀರಿ, ಕೂಡ ಇರ್ತೀರಿ. ಅದ್ರಲ್ಲಿ ಒಬ್ಬ ಕ್ಯಾಪ್ಟನ್ ಮಾಡಿರ್ತಾರೆ. ಕ್ಯಾಪ್ಟನ್ ಏನು ಹೇಳ್ತಾರೆ ಅವನಿಗೆ? ನಾಯಕ. ನಾಯಕ ಅವನು ಹೇಳ್ದಂಗೆ ಎಲ್ಲರೂ ಕೇಳಬೇಕು. ಆ ಕೇಳುವಂಥ ಗುಣ ನಿಮಗಿರಬೇಕು. ನೀವು ಬೆಳೆಸ್ಕೊಂಡ್ರೆ ಆ ನಾಯಕತ್ವ ಗುಣ ನಿಮಗೂ ಬರುತ್ತೆ. ಅರ್ಥ ಆಯ್ತಾ? ಇಡೀ ಟೀಮನ್ನು ಒಬ್ಬನೇ ಲೀಡ್ ಮಾಡ್ತಾ ಇರ್ತಾನೆ. ಆ ರೀತಿ ಮುಂದೆ ಹೇಳು.
ಮೈಗೂಡಿಸಿಕೊಳ್ಳಲು ಅವಕಾಶ ಕಲ್ಪಿಸುತ್ತದೆ. ನೈತಿಕತೆ ಮತ್ತು ಹೊಣೆಗಾರಿಕೆಗಳಂತಹ ಗುಣಗಳು ದೈಹಿಕ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವುದು.
ನಿಲ್ಲಿಸಿ. ನೈತಿಕತೆ ಮತ್ತು ಹೊಣೆಗಾರಿಕೆಯನ್ನು ನಿಭಾಯಿಸುವಂಥ ಗುಣಗಳು ದೈಹಿಕ ಶಿಕ್ಷಣ ವಿದ್ಯಾರ್ಥಿಗಳಲ್ಲಿ ಅಥವಾ ದೈಹಿಕ ಶಿಕ್ಷಣ ಓದಿದಂಥ ವಿದ್ಯಾರ್ಥಿಗಳಲ್ಲಿ ಮಾತ್ರ ಸಾಧ್ಯವಿನ ಬೇರೆ ಯಾವುದೇ ಸಬ್ಜೆಕ್ಟಿಂದ ಸಾಧ್ಯವಿಲ್ಲ. ಅದು ದೈಹಿಕ ಶಿಕ್ಷಣದಲ್ಲಿ practical as well as theory, ತಾತ್ವಿಕ ಮತ್ತು ಪ್ರಾಯೋಗಿಕ ಎರಡೂ ಸಮಸಮವಾಗಿ ಓದೋದ್ರಿಂದ ನೀವು ನೈತಿಕತೆ ಮತ್ತು ಹೊಣೆಗಾರಿಕೆಯನ್ನು ನಿಭಾಯಿಸುವಂಥ ಗುಣಗಳು ಆಟಗಾರರಲ್ಲಿ, ದೈಹಿಕ ಶಿಕ್ಷಣದಲ್ಲಿ ತೊಡಗುವಂಥ ವಿದ್ಯಾರ್ಥಿಗಳಲ್ಲಿ ಮಾತ್ರ, ದೈಹಿಕ ಶಿಕ್ಷಣ ಚಟುವಟಿಕೆಗಳಲ್ಲಿ ತೊಡಗುವಂಥ ವಿದ್ಯಾರ್ಥಿಗಳಲ್ಲಿ ಮಾತ್ರ ಬರುತ್ತೆ. ನೆಕ್ಸ್ಟ್, ಅರ್ಥ ಆಯ್ತಾ? ಸೌಪರ್ಣಿಕ ವಿಶೇಷವಾದ ಹೆಸರು. ಇವಳಿಗೆ ಜೋರಾಗಿ ಚಪ್ಪಾಳೆ ಹಾಕಿ. ಈಗ ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವ ಬೆಳೆಸುತ್ತದೆ. ಇದನ್ನು ಯಾರು ಹೇಳ್ತೀರಿ?
ನಾ ಹೇಳ್ತೀನಿ ಸರ್.
ಏನಪ್ಪ ನಿಮ್ಮ ಹೆಸರು?
Shanmukhachari SN.
Shanmukhacharya. ಅವನು ವಿಡಿಯೋ ಮಾಡ್ತಿದ್ದಾನೆ ಈಗ, ಅವನು ಹೇಳಿ ನಾನು ವಿಡಿಯೋ ಮಾಡ್ತೀನಿ. ಹೋಗಪ್ಪ, ಹೇಳು.
ವಿದ್ಯಾರ್ಥಿಗಳನ್ನು ಆರೋಗ್ಯಕರವಾಗಿ ಸಮಾಜದಲ್ಲಿ ಬೆರೆಯುವಂತೆ ಮಾಡುತ್ತದೆ. ಸಹಕಾರ ಮನೋಭಾವನೆಗಳನ್ನು ಮೂಡಿಸಿಕೊಂಡು ಹೃದಯದಲ್ಲಿ ಸಹ ತೊಡಗಲು ಅವಕಾಶಗಳು ಸೃಷ್ಟಿಯಾಗುತ್ತದೆ. ಉತ್ತಮ ನಡೆತವನ್ನು ಬೆಳೆಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅನುಕೂಲಕರ ಸನ್ನಿವೇಶಗಳು ದೈಹಿಕ ಶಿಕ್ಷಣ ಕಾರ್ಯಕ್ರಮಗಳಲ್ಲಿ ಮೂಡಿಬರುತ್ತದೆ.
ಹೇಳಿದ್ನವನು ವೆರಿ ಗುಡ್. ಅವನಿಗೆ ಒಂದು ದೊಡ್ಡ ಚಪ್ಪಾಳೆ ಹಾಕಿರಿ. ಬಾ ಹಿಡಿ. ಓಕೆ, ಈಗ ಯಾರ್ಯಾರು ವಿಚಾರವನ್ನು ಮಂಡಿಸಿದ್ರಲ್ಲ ಅವರೆಲ್ಲರೂ ಬರ್ರಿ. ನೀನು ಹೇಳ್ತೀಯಾ? ಏನು ಹೇಳ್ತೀಯ?
ನನ್ನ ವಿಷಯ ಬಿಡುವಿನ ವೇಳೆಯ ಸದುಪಯೋಗಕ್ಕೆ ಮಾರ್ಗೋಪಾಯಗಳನ್ನು ಸೂಚಿಸುತ್ತಾರೆ.
ಹಾಂ, ಬಿಡುವಿನ ವೇಳೆಯ ಸದುಪಯೋಗವನ್ನು
ಮಾರ್ಗೋಪಾಯಗಳನ್ನು ಸೂಚಿಸುತ್ತಾರೆ.
ಬಾರಮ್ಮ, ಹೇಳು. ಏನು ನಿನ್ನ ಹೆಸರು?
ಶ್ವೇತ ಎಸ್.
ಕೈ ಬಿಡು, ಕಟ್ಬಾರ್ದು ಕಟ್ಬಾರ್ದು. ಹಾಂ,
ವಿದ್ಯಾರ್ಥಿಗಳೇ, ಬಿಡುವಿನ ವೇಳೆಯ ಸದುಪಯೋಗಕ್ಕೆ ಮಾಡಿಕೊಳ್ಳುವುದಿದ್ದಾಗ ದುಶ್ಚಟಗಳಿಗೆ ಬಲಿಪಶುವಾಗುತ್ತದೆ. ಬಿಡುವಿನ ವೇಳೆಯ ಸದುಪಯೋಗಗಳಿಗೆ ದೈಹಿಕ ಶಿಕ್ಷಣದ ಅನುಭವಗಳನ್ನು ಸೂಕ್ತ ರೀತಿಯಲ್ಲಿ ಸಹಕರಿಸಲಾಗುತ್ತದೆ. ವಿದ್ಯಾರ್ಥಿಗಳೇ, ತಮ್ಮ ಆಯ್ಕೆಯ ಕ್ರೀಡೆ ಅಥವಾ ಇತರೆ ಸುದ್ದಿ.
ದೈಹಿಕ ಚಟುವಟಿಕೆಯಲ್ಲಿ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿದ್ದವು ಹವ್ಯಾಸವನ್ನಾಗಿಸಿಕೊಳ್ಳಬಹುದು.
ಊರಲ್ಲಿ ಬೇರೆ ಯಾರು ಹೇಳೋರು? Very good. ಮತ್ತೆ ಯಾರು ಹೇಳ್ತೀರಾ ಪಾಠಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಬೇರೆ ಯಾರು? ಹೆಸರೇನಮ್ಮ? ಶ್ವೇತಾ. ನೋಡ್ರಿ, ನಾನು ಹೇಳ್ತೀನಿ ಸರ್ ಅಂತ ಅವಳಾಗಿ ಬಂದು ಹೇಳಿಲ್ಲ ಪಾಪ. ಮತ್ತೆ ಯಾರು ಹೇಳ್ತೀರಾ ಹಂಗೆ? ನೀನು ಹೊಡಿತೀನಿ, ನಿನ್ನ ಹೆಸರು ಕಾಲೇಜ್ ಮಾಡಿದ್ರೆ ಎರಡು ಸಲ ಆಯ್ತು. ಹಾಂ, ಯಾರೆಲ್ಲ ಈಗ ಯಾರ್ಯಾರು ಏನೇನು ವಿಚಾರ ಹೇಳಿದ್ರೆ ಅವರೆಲ್ಲರೂ ಬರ್ರಿ, ಮಂಡನೆ ಮಾಡ್ತಾರೆ. ವಿಡಿಯೋ ಮಾಡ್ರೆ ಒಬ್ರು ಬಿಟ್ಟು. ಯಾರು ನಿಂತ್ಕೊಳ್ರಿ, ಹುಡುಗಿಯರು ಈ ಕಡೆ ಬರ್ರಿ, ಹುಡುಗರು ಈ ಕಡೆ ಬರ್ರಿ. ಬರ್ರಿ, ನಿಂತ್ಕೊಳ್ರಿ. 1 2 3 4 5 6 7 8 9 ಜನ. ಹೌದಾ? ಬಹಳಷ್ಟು ವಿಚಾರಗಳನ್ನು ಏನು ದೈಹಿಕ ಶಿಕ್ಷಣದಿಂದ ಆಗುವಂತ ಏನು ಹೇಳಿದ್ರಿ ನೀವು? ಮಾನಸಿಕವಾಗಿ ಭಾವನಾತ್ಮಕ ಮತ್ತೆ ಏನು ಭಾವನೆಯನ್ನು ಅರ್ಥ ಆಯ್ತಾ? ಇದ್ರ ಬಗ್ಗೆ ಎಲ್ಲ ಹೇಳಿದ್ರಂತ ನಿಮಗೆ. ಆಮೇಲೆ ಒಂದು ಟಾಪಿಕ್ ಬಗ್ಗೆ ದೈಹಿಕ ಶಿಕ್ಷಣದ ಮಹತ್ವದಿಂದ ಯಾವ್ಯಾವ ರೀತಿ ಎಷ್ಟೆಷ್ಟು ಏನು ಮಾಡಿದ್ದಾರೆ ಇಲ್ಲಿ ಹೇಳಿದಲ್ಲ. ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ. ದೈಹಿಕ ಶಿಕ್ಷಣದ ಮಹತ್ವದಿಂದ ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುತ್ತದೆ. ಯಾವ ರೀತಿ ಹೆಚ್ಚಿಸುತ್ತದೆ? ದೀರ್ಘಕಾಲಿಕ ಆರೋಗ್ಯದ ಲಾಭಗಳೇನು? ಮಾನಸಿಕ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಬೌದ್ಧಿಕ ಬೆಳವಣಿಗೆ ಪೂರಕವಾಗುತ್ತದೆ. ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವನೆ ಬೆಳೆಸುತ್ತದೆ. ಆರೋಗ್ಯಕರ, ಕ್ರಿಯಾಶೀಲ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಗೆ ಮಾರ್ಗದರ್ಶನ ಆಗುತ್ತದೆ. ಕ್ರೀಡಾ ಮನೋಭಾವನೆಯನ್ನು ಕಲಿಸುತ್ತದೆ. ಅನಾವಶ್ಯಕ ಮಾನಸಿಕ ಒತ್ತಡವನ್ನು ದೂರವಿಡಲು ಸಹಕರಿಸುತ್ತದೆ. ಬಿಡುವಿನ ವೇಳೆಯ ಸದುಪಯೋಗಕ್ಕೆ ಮಾರ್ಗೋಪಾಯಗಳನ್ನು ಸೂಚಿಸುತ್ತದೆ. ಯಾರು ಹೇಳಿದ್ದನ್ನ? ನೀನು. ಸೂಕ್ತ ಪ್ರತಿಭೆ ಪ್ರದರ್ಶನಕ್ಕೆ ಅವಕಾಶ. ನೋಡಿ ಇಲ್ಲಿ, ಬಿಡುವಿನ ವೇಳೆಯನ್ನು ಸದುಪಯೋಗ ಮಾಡಿಕೊಳ್ಳದಿದ್ದಾಗ ದುಶ್ಚಟಗಳಿಗೆ ಬಲಿಪಶುಗಳಾಗುತ್ತಾರೆ. ಬಿಡುವಿನ ವೇಳೆಯ ಸದುಪಯೋಗಕ್ಕೆ ದೈಹಿಕ ಶಿಕ್ಷಣದ ಅನುಭವಗಳು ಸೂಕ್ತ ರೀತಿಯಲ್ಲಿ ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳು ತಮ್ಮ ಆಯ್ಕೆಯ ಕ್ರೀಡೆ ಅಥವಾ ಇತರ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗುವುದನ್ನು ಹವ್ಯಾಸ ಮಾಡಿಕೊಳ್ಳಬಹುದು. ಈ ರೀತಿ ಹವ್ಯಾಸ ಮಾಡ್ಕೊಂಡ್ರೆ ಬಿಡುವಿನ ವೇಳೆ ಸದುಪಯೋಗ ಆಗುತ್ತೆ. ಇಲ್ಲ ಅಂದರೆ ಅಲ್ಲಿ ಸುತ್ತರಿ, ಇವನ್ ಜೊತೆ ಸುತ್ತರಿ, ಅಲ್ಲಿ ಏನಾರ ತಿನ್ನಕ್ಕೆ ಹೋಗು ಎಗ್ ರೈಸು, ಇಲ್ಲಿ ಏನಾರ ತಿನ್ನಕ್ಕೆ ಹೋಗು, ಇದೇ ಆಗ್ಬಿಡುತ್ತೆ. ಹುಡುಗ್ರ ಜೊತೆಗೆ ಸಹವಾಸ ದೋಷದಿಂದ ಹಾಳಾಗ್ತೀರಿ ನೀವು. ಅದಕ್ಕೋಸ್ಕರ ದೈಹಿಕ ಶಿಕ್ಷಣದ ಮಹತ್ವದಲ್ಲಿ ಬರುವಂಥ ಎಲ್ಲ ಅಂಶಗಳನ್ನು ಇವರು ಭಾಳಷ್ಟು ಸೂಕ್ತ ರೀತಿಯಲ್ಲಿ ತಮ್ಮ ವಿಚಾರವನ್ನು ಮಂಡಿಸಿದ್ದಾರೆ. ನಮ್ಮ ಮತ್ತು ನಿಮ್ಮೆಲ್ಲರ ಪರವಾಗಿ ಇವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಒಂದು ದೊಡ್ಡ ಚಪ್ಪಾಳೆಯನ್ನು.
ನೋಡಿ ವಿದ್ಯಾರ್ಥಿಗಳೇ, ಎಲ್ಲ ವಿಷಯಗಳಲ್ಲಿ, ಎಲ್ಲ ಪಾಠಗಳಲ್ಲಿ, ನಾನು ಮಾಡುವಂಥ ಪಾಠ ದೈಹಿಕ ಶಿಕ್ಷಣದಲ್ಲಿ ಕತೆ ಮೂಲಕನೇ ಪ್ರಾರಂಭ ಮಾಡಿದ್ದೀನಿ ಇದುವರೆಗೆ, ಹೌದಾ? ಕತೆ ಮೂಲಕ ಪ್ರಾರಂಭ ಮಾಡಿದೆ. ಕತೆ ಏನು, ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕೊಡುತ್ತೆ ನಿಮಗೆ, ಹೌದಾ? ಆ ದೃಷ್ಟಿಯಿಂದ ಪಾಠ ಚೆನ್ನಾಗಿ ಕೇಳ್ತೀರಿ ಅಂದ್ಬಿಟ್ಟು ಮಾಡೋದು ನಾವು. ನೀವು ನೀಟಾಗಿ ನಿಗಾ ವಹಿಸಿ, ನಿಗಾ ವಹಿಸಿ ಅಂದ್ರೆ ಗೊತ್ತಾ ನಿಮಗೆ? ಮನಸ್ಸನ್ನು ಕೊಟ್ಟು ಪಾಠ ಕೇಳಿ. ಈಗೇನು ಇಷ್ಟು ಜನ ಏನು ಮಂಡನೆ ಮಾಡಿದ್ರಲ್ಲ ವಿಚಾರಗಳನ್ನು, ವಿಚಾರಧಾರೆಯನ್ನು, ಅದೇ ರೀತಿ ನೀವು ಕೂಡ ಉಳಿದವರು ನೀವು ಮಂಡನೆ ಮಾಡಬೇಕು. ಆ ರೀತಿ ಮಂಡನೆ ಮಾಡಬೇಕು ಅಂದರೆ ನೀವು ಮಾಡಿದಂಥ ಪಾಠವನ್ನು ಮನೆಯಲ್ಲಿ ಮತ್ತೊಮ್ಮೆ ಓದಿ ಮನನ ಮಾಡ್ಕೋಬೇಕು. ಏನು ಪಾಯಿಂಟ್ ಓದಬಲ್ಲೆ ನಾನು, ಏನು ವಿಚಾರ ಹೇಳಬಲ್ಲೆ, ಸರ್ ಯಾವ ಕ್ವಶನ್ ಕೇಳ್ಬೋದು ಅಂತೇಳಿ ಎಲ್ಲ ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನೋಟ್ಸ್ ಬರೆಯಕ್ಕೆ 200 ಪೇಜಲ್ಲಿ ಎಲ್ಲರೂ ಬರಿಬೇಕು. ಅರ್ಥ ಆಯ್ತಾ? ಆಗ್ಬೋದಾ? ಓಕೆ, ಮುಂದಿನ ಪಾಠ ನೆಕ್ಸ್ಟ್ ಪೀರಿಯಡ್ ತಗೊಳ್ತೀನಿ ನಿಮಗೆ, ಆಗ್ಬೋದಾ? ಸ್ಟಾಪ್.